ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕಲಿತೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತೆ, ಭೂಮಿಯಲ್ಲಿ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ ನಾಗರಿಕ ಮಾನವ.
ನಮಸ್ಕಾರ ವೀಕ್ಷಕರೇ, ಶಲವಡಿ ಗ್ರಾಮದಲ್ಲೊಂದು ಫೈಟಿಂಗ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ, ಜಾಗೆಗೋಸ್ಕರ ಮರಡ್ಡಿ ಅಂತ ಹೇಳಿ ಹಾಗೆ ಜೈನರ್ ಅಂತ ಹೇಳಿ ಈ ಎರಡು ಕುಟುಂಬಗಳ ಮಧ್ಯೆ ಒಂದು ವ್ಯಾಜ್ಯ ಶುರುವಾಗ್ತದೆ ಅಥವಾ ಇಲ್ಲಿ ಫೈಟಿಂಗ್ ಶುರುವಾಗ್ತದೆ. ಕಲ್ಲಿಂದ ಗ್ಲಾಸ್ ಹೊಡೆಯೋದು, ನಂತರ ಮನೆಯೊಳಗೆ ನುಗ್ಗಿ ಧಮಕಿ ಕೊಡೋದು, ಇವೆಲ್ಲ ಶುರುವಾಗ್ತವೆ ವಿಜುವಲ್ಸ್ ನಲ್ಲಿ. ಈ ಜೈನರ್ ಕುಟುಂಬ ಏನ್ ಹೇಳುತ್ತೆ ಅಂತ ಹೇಳಿ ಗರುಡ ನಿಮ್ಗೆ ತೋರಿಸಿದೆ. ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಎಫ್ ಐ ಆರ್ ದಾಖಲಾಗ್ತದೆ. ಅವ್ರು ಕೂಡ ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಗೊತ್ತಿದೆ. ಇಲ್ಲಿ ಸಂಜೆ ನಾಲ್ಕು ಮೂವತ್ತು ಅಂದ್ರೆ ಈವ್ನಿಂಗ್ ಟೈಮ್ನಲ್ಲಿ ಫಿರ್ಯಾದಿ ಅಂತ ಹೇಳ್ತಾರೆ. ಫಿರ್ಯಾದಿ ಅಂದ್ರೆ ಶ್ರೀಯ ಶ್ರೀಶೈಲಪ್ಪ ಜೈನರ್ ಅಂತ ಹೇಳಿ ಅವರು ದೂರನ್ನ ಕೊಡ್ತಾರೆ. ಅವರ ಮನೆಯಲ್ಲಿದ್ದಾಗ ಒಂದಿಷ್ಟು ಬಾಯಿ ಕೇಳಿಸೋದು, ಶಬ್ದ ಕೇಳಿಸೋದು, ಗಲಾಟೆ ಕೇಳಿಸೋದು. ನಂತರ ನಾವು ಹೊರಗೆ ಬಂದಾಗ ಫಿರ್ಯಾದಿಯ ಸೋದರ ಭರತೇಶ್ ಜೈನರ್ ಅಂತ, ಹಾಗೆ ಮಂಜುನಾಥ್ ಬಿ ಜೈನರ್ ಅಂತ, ಹಾಗೆ ಶ್ರೀಶೈಲಪ್ಪ ಜೈನರ್ ಅಂತ ಹೇಳಿ ಎಲ್ಲರೂ ಕೂಡಿಕೊಂಡು ನಮ್ಮ ಮನೆ ಜಾಗೆಯ ಅಂದ್ರೆ ಸರ್ಕಾರಿ ಮೋಜಣಿದಾರರಿಂದ ಅಳತೆ ಮಾಡಿಸಿ ಮುನ್ನೂರ ಎಂಬತ್ತೇಳು ಬಾರ್ ಏಳು ಅಂತ ಹೇಳಿ ಈ ಸರ್ವೆ ನಂಬರ್ ಹದ್ಬಸ್ನಲ್ಲಿ ತಂತಿ ಬೇಲಿ ಹಾಕ ಮುಂದೆ ಶ್ರೀನಿವಾಸ್ ವಿ ಮರಡ್ಡಿ ಅಂತ ಹೇಳಿ, ದೇವರೆಡ್ಡಿ ವಿ ಮರಡ್ಡಿ ಅಂತ, ಶಿವರೆಡ್ಡಿ ನಿಂಗಪ್ಪ ಆ ಮರಡ್ಡಿ ಅಂತ ಹೇಳಿ, ನಿಂಗರಗೌಡ್ರ ನಿಂಗನಗೌಡ್ರ ಅಂತ ಹೇಳ್ತಾರೆ, ಮರಡ್ಡಿ ಅಂತ ಹೇಳಿ, ಇವರೆಲ್ಲರೂ ಸೇರ್ಕೊಂಡು ಫಿರ್ಯಾದಿ ಮನೆಗೆ ಬಂದು ಹಲ್ಲೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಂತರ ಫಿರ್ಯಾದಿ ಹಾಗೂ ಫಿರ್ಯಾದಿ ಸೋದರಿ ಹೋಗಿ ಕೈಕಾಲು ಬಿದ್ದು ಕೇಳಿಕೊಂಡ್ರು ಕೇಳಲಿಲ್ಲ. ಹಾಗೆ ಬೆನ್ನಟ್ಟಿ ಒಳಗಡೆ ಬಂದು ಅಲ್ಲಿ ಕಿಟಕಿ ಗ್ಲಾಸ್ಗಳನ್ನ ಒಡೆದಿದ್ದಾರೆ. ಒಳಗಡೆ ನುಗ್ಗಿ ಫಿರ್ಯಾದಿಯ ಮಾನಭಂಗ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಕ್ಕಪಕ್ಕದವರೆಲ್ಲ ಬಿಡಿಸ್ಕೊಂಡು ಬಂದ್ಮೇಲೆ ಮಾನನ ಉಳಿತು, ಜೀವನ ಉಳಿತು ಅನ್ನೋ ಅರ್ಥದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ.
ಇಲ್ಲಿ ಏನಾಯ್ತು ಅಂತ ಹೇಳಿ ತನಿಖೆಯಿಂದ ಗೊತ್ತಾಗತ್ತೆ. ಆದ್ರೆ ಒಂದು ಮಾತ್ರ ನಿಜ, ಒಂದ್ ರೀತಿಯಿಂದ ಕಲ್ ತಗೊಂಡು ಗುಂಡಾಗಿರಿ ಇದು ಎಂತದು ಅಂದ್ರೆ, ನಾವು ಖರೀದಿ ಮಾಡಿದೀವಿ ಜಾಗ, ಅಲ್ಲಿ ಬೇಲಿ ಹಾಕ ಆ ಕುಟುಂಬದವರೇ ಬಂದ್ರೆ ನಮ್ಗೆ ಕಿರಿಕಿರಿ ಮಾಡಿದ್ದಾರೆ ಅನ್ನೋ ಅರ್ಥದಲ್ಲಿ ಫಿರ್ಯಾದ್ದಾರರು ಹೇಳ್ತಾರೆ. ಒಂದಿಷ್ಟು ನೋಟಗಳು, ಕೆಟ್ಟ ನೋಟಗಳು, ಒಂದಿಷ್ಟು ಮಾತುಗಳು ಎಲ್ಲವನ್ನ ಗರುಡ ನಿಮ್ಗೆ ತೋರಿಸ್ತದೆ. ಕೊನೆಗೆ ತನಿಖೆಯಲ್ಲಿ ಏನ್ ನಡೀತದೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಒಟ್ಟಾರೆ ಈ ಭೂಮಿ ಏನಿದೆ ಅಲ್ಲ, ಭೂಮಿ ದೇವರು ಕೊಟ್ಟಿರೋದು ಫ್ರೀ ಜಾಗ. ಇಲ್ಲಿ ನಾವು ತರ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಅಂತ ಹೇಳಿ ಬೇಲಿ ಹಾಕೊಂಡಾಗ ಕೆಲವೊಂದ್ ಸತಿ ಆ ಭೂಮಿಯ ವಾಸ್ತು ಮಾತ್ರ ಅಲಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಹಿಂಗಾಗ್ತದೆ. ಈ ದೃಶ್ಯಗಳನ್ನೆಲ್ಲ ನೋಡ್ತಾ ನೀವೇ ಡಿಸೈಡ್ ಮಾಡಿ, ಭೂಮಿ ದೇವರು ಕೊಟ್ಟ ಫ್ರೀ ಜಾಗ. ನಮಸ್ತೆ.
ಅಪ್ಪ ಮಮ್ಮಿ.
ಅಲ್ಲಿ ಹೋಗಿ ವಿಡಿಯೋ ಮಾಡ್ತಾರೆ. ಕೈ ಎತ್ತಿದ್ರ ನೀವು ವಿಡಿಯೋ ಹೆಣ್ಮಕ್ಳನ್ನ ಕೈ ಎತ್ತಿದ್ ಬರ್ಕೋರಿ.
ನಮ್ಮ ಮೇಲೆ ಕೈ ಮಾಡಕ್ ಬರ್ತಾನ, ಶೈನ್ ದುಗಿಸ್ತಾನ.
ಅವ್ರು ಹೆದರಿ ಮೈ ಮ್ಯಾಗ ಬರ್ತಾರೆ. ರಾಟ್ ಒಂದು ಆದ್ರೆ ಹಂಗೆ ಹಿಂದೆ ಸರ್ಬೇಕು ನೋಡಿ.
ಹ್ಮ್ ಅಳಿಗಾಡ್ಸ, ನೌಕರಿ ಇರುತ್ತಾನ ಹೋಗತ್ತೆ, ಅಳಿಗಾಡ್ಸ.
ಇದು ವಿಡಿಯೋ ನೀವು ಸ್ವಲ್ಪ ವಿಡಿಯೋ ಮಾಡ್ರಿ.
ಮತ್ತೆ ಅವ್ರ ದೊಡ್ಡಮ್ಮನ ಸಿಟ್ಟು ಬಂದೈತ್ರಿ.
ವಾ.
ಹೊಡಿವಲ್ರಿ.
ಕಡಿಕೊಂಬರ್ತಾ ಕಡಿಬಿಟ್ಟು ಬರಾವ ನಿನ್ನ ಗಂಡ ಅವನವ್ರ ಫುಲ್ ಯಾರಿಗೆ ತನವ.
ಹಿಡಿದಿಟ್ಟ ಇಟ್ಟು ಇಂಬ ಕೇಳುದು. ಹೆಣ್ಮಕ್ಳು ಗಂಡಸರ್ಕಿಂತ ಬರಾದ್ರಿ. ಶಿವಪ್ಪ ಏಯ್ ಏ ಏ
ಅಲ್ಲ, ಯಾರು ಹೆಣ್ಮಕ್ಳು ಇದ್ದಿದ್ರೆ ಏನ್ ಮಾಡೋದು?
ಯಾಕೆ ಅಲ್ರಿ, ಯಾಕೆ ಹೊಡಿವಲ್ಲ? ಸುಮ್ಮನೆ ಇರು. ಏನ್ ಕೇಳ್ತಾರ?
ಅವ್ವ, ಇತ್ತ ಬಂದ್ರ ಬರ್ರಿ.
ಅವ್ರು
ವೈನಿ ವೈನಿ ಇಲ್ಲ ನಾಕ್ ಇದ್ರ ಬಾ ಇದನ್ ಮಾಡ್ತಿ ಆಕಿ.
ಯಾಕೆ ಹೊಡಿಯಲ್ರಿ? ಹಿಂಗೈತಿ ನೋಡಿವ.
ಮತ್ತ.
ನನ್ ತಲೆ ಕೆಡತೆ, ಹಾ ಕೆಡತೆ.
ಅವ್ವ, ದೊಡ್ಡದಾಗತ್ತೆ ಮ್ಯಾಲ. ಅವ್ವ, ಆಕಿ ಇಲ್ಲ ಆಕಿ.
ನಮ್ದು ಹದ್ಬಂದ್ನ್ಯಾಗ ಗೌರ್ಮೆಂಟ್ ಸರ್ವೆದಾರರು ನಮ್ಗ್ ಹದ್ಬಂದ್ ಮಾಡಿ ಕೊಟ್ಟಿದ್ರು.
ಎಷ್ಟು ಗುಂಟೆ ರೀ?
ಹದಿನೈದು ಗುಂಟೆ ಹದಿನೈದು ಗುಂಟೆ ಹದ್ಬಂದ್ನಾಗ ನಾವು ಎಲ್ಲಾ ನಾವು ಹದ್ ನಮ್ಗ ತಂತಿ ಬೇಲಿ ಹಾಕೊಳಕತ್ತಿದ್ವಿ. ಅವ್ರು ನಮ್ಮ ಮ್ಯಾಗ ಬಂದು ಅಟ್ಯಾಕ್ ಮಾಡಾಕ್ ಬಂದಿದ್ರು ನಮ್ಮ ಮನಿಯವ್ರ ಮ್ಯಾಗ. ಮ- ಹಲ್ಲೆ ಮಾಡ್ಯಾರ ಆಲ್ರೆಡಿ, ಮಾಡಾಕಂತೂ ಇನ್ನು ಮಾಡ್ತಾರ. ಬ್ಯಾಡ ಇದು ನಾವು ಪೊಲೀಸ್ನವ್ರಿಗೆ ತಿಳಿಸಿ ಅವ್ರ ಹೆಲ್ಪ್ ತಗೊಂಡ್ ಮಾಡೋಣ ಅಂತ ಪೊಲೀಸ್ ಕಂಪ್ಲೇಂಟಿಗೆ ಬಂದಿದ್ರು. ಅವ್ರ ಪೊಲೀಸ್ ಕಂಪ್ಲೇಂಟಿಗೆ ಹೋದಾಗ ಮಗಳು ನನ್ ಮಗಳಿದ್ಲು, ನನ್ ಮಗಳಿಗೆ ಮಾನ್ ಭಂಗಕ್ಕೆ ಯತ್ನಿಸಿದ್ರು ಅವ್ರು.
ಹ್ಮ್
ಅವ ಆ ತರ ಮಾಡಿದ್ದಕ್ಕ ಮಂದಿ ಫೋನ್ ಹಚ್ಚಿದ್ರು, ಉಮ್ಮ ಬರ್ರಿ ನಿಮ್ ಮನ್ಯಾಗ ಈ ತರ ನಡ್ದೈತಿ ಅಂತ. ನಮ್ಮ ಮನೆಯವ್ರು ಬರೋದ್ರೊಳಗ ಗ್ಲಾಸ್ ಎಲ್ಲಾ ಒಡ್ದು, ಆಮೇಲೆ ಜನ ಇವ್ರ್ ಜೋರ್ ಚೀರ್ಕೊಂಡ್ರ, ನನ್ ಮಗಳ್ ಚೀರ್ಕೊಂಡಿದ್ದಕ್ಕ ಜನ ಬಂದ್ಮೇಲೆ ಹೊರಗ್ ಬಂದಾನ. ಅಷ್ಟ್ರೊಳಗ ನಮ್ಮ ಮನೆಯವ್ರು ಬಂದು ಮತ್ ಯಾರಿಗಾದ್ರೂ ಸಿಟ್ಟಿರತ್ತೆ ಮಕ್ಕಳ ಮ್ಯಾಗ ಈ ತರ ಮಾಡ್ಯಾರಂತ ಹೊಡ್ದಾರ ಇವ್ರು.
ಹ್ಮ್ ಬರ್ರಿ ನಿಮ್ಮ ಯಜಮಾನ್ರು.
ನಮ್ಮ ಯಜಮಾನ್ರು ಹೊಡ್ದಾರ, ಹೊಳ್ಳಿ ಅವ್ರ ನಾವ್ರು ಹೊಡ್ದಾರ. ನಮ್ಮ ಯಜಮಾನ್ರು ಸ್ವಲ್ಪ ಇರೋದ ಒಂದ್ ಸ್ವಲ್ಪ ವೀಕ್ ಅದಾರ, ಅವ್ರೆಲ್ಲಾ ಗಟ್ಮುಟ್ ಅದಾರ, ಹೊಡ್ದಾರ ಅವ್ರು. ಹೊಡ್ದು ಮತ್ತೆ ನಮ್ಮ ಮನೆಯವ್ರ ಹೆಲ್ಪಿಗೆ ಅಂತ ಹೆಲ್ಪ್ ಲೈನ್ ಫೋನ್ ಮಾಡಿದ್ರ ಅವ್ರು ತಗೊಂಡಿಲ್ಲ.
ಪೊಲೀಸ್.
ಹ್ಮ್ ಫೋನ ತಗೊಂಡಿಲ್ಲ, ನನ್ ಮಗಳ್ ಮಾಡ್ಯಾಳ, ತಗೊಂಡಿಲ್ಲ. ನಂತರ ನನ್ ನಮ್ಮ ಮನೆಯವ್ರ ಏನ್ ತಿಳ್ಕೊಂಡಾರ, ನನ್ ಮಗಳ್ ಮಾಡಿದ್ದಕ್ಕ ಬಂದಾರ ಅಂತ ಮಾಡಿ ಗಾಡಿ ಹತ್ಕೊಂಡ್ ಬಂದ್ಬಿಟ್ಟಾರ.
ಹ್ಮ್
ಬಂದ್ಮೇಲೆ ಅವ್ರಿಗೆ ಏನು ವಿಚಾರ ಮಾಡಿಲ್ಲ, ಎಲ್ಲಾಗೈತಿ, ಅವ್ರ ಬಂದ್ ಎಲ್ ಹೊಡ್ದಾರ, ನಿಮ್ ಮನ್ಯಾಗ ಹೊಡೆದ್ರು, ಅವ್ರ ಮನ್ಯಾಗ ನೀವ್ ಹೊಡೆದಿರೋ, ಎದನ್ನು ಕೇಳಿಲ್ಲ ಅವ್ರು.
ಹ್ಮ್
ಆಲ್ರೆಡಿ ಅವ್ರಿಗೆ ಯಾರ ಒಳಗ್ ಹಾಕ್ಬಿಟ್ಟಾರ. ಈಗ ಹೊಡ್ದಾರು ನಿಂಗರೆಡ್ಡಿ ಮರಡ್ಡಿ, ಆ ಶ್ರೀನಿವಾಸ್ ಮರಡ್ಡಿ ಲಾಯರ್ ಅದಾನ್ರಿ ಅವನು.
ಯಾರ್ಯಾರು ಅವರು ಹೊಡೆದಾರ ಯಾರ್ಯಾರು? ಹ್ಮ್
ಅವನ ಬಾಳ ಧಮ್ಕಿ ಮಾಡ್ತಾನ, ನಿನ್ ಮನಿ ಕೀಳಿಸ್ತಾನೆ, ನೀನ್ ಬಾಳೆ ಮಾಡು, ನಿಮ್ನ ತೆಗಿತೀವಿ ಒಬ್ಬೊಬ್ಬರನ್ನ, ಬಾಳೆ ಮಾಡ್ರಿ ನೋಡೋನ್ ಗಂಡ್ ಮಕ್ಳಾಗ.
ಹ್ಮ್, ಅಂದ್ರೆ ಅವರು
ಯಾಕಂದ್ರ ನಮ್ದು ಜನ ಸಪೋರ್ಟ್ ಯಾರ್ದೈತೋ ಗೊತ್ತಿಲ್ಲ, ಸಪೋರ್ಟ್ ಒಟ್ಟ ಐತಿ ಅಂತ ಮಾಡ್ತಾರ್ರಿ.
ಯಾರು ಸಪೋರ್ಟ್ ಐತ್ರಿ ಅವ್ರಿಗೆ?
ನಾನ್ ಹೇಳ್ತೇನೆ ನೋಡು, ಸಪೋರ್ಟ್ ಇರ್ ಐತಿ ಐತಿ ಹಂಡ್ರೆಡ್ ಪರ್ಸೆಂಟ್ ಐತಿ.
ರಾಜಕಾರಣಿಗಳು ಏನಾದ್ರು? ನಿನ್ನೆ ಜಗಳ ಆಯ್ತು. ಅದೇನೋ ಜಾಗದ ಇದ್ರಿಂತ್ರ ನಾನು ಅಣ್ಣರ ಮೇಲೆಲ್ಲ ಇದು ಅಟ್ಯಾಕ್ ಮಾಡಿದ್ದಕ್ಕ ಬಿಡ್ರಿ ಅಂತ ಕೇಳ್ಕೊಳಕ್ ಹೋದ್ರ ನನ್ನ ಬೆನ್ನಟ್ ಬಂದ್ ನನ್ಗೆಲ್ಲ ಕೈ ಜಗ್ಗಿ ನೀವೆಲ್ಲ ಹಂಗ ಹಿಂಗ ಅಣ್ಣ ಬಿಡು ಅಂತ ಕೇಳಿದ್ರು. ನೀ ಯಾ ಅಣ್ಣ ಅಂತಿ ನನಗಂತೆಲ್ಲ ಕೇಳಿ ಜಗ್ಗಾಡಿದ್ರು, ಬಡದ್ರು. ಅವ್ರ ಹೆಸರು ನಂಗೆ ಅಷ್ಟ್ ಗೊತ್ತಿಲ್ಲ. ನಂದು ಈಗ ಹಾಲಿಡೇಸ್ ಮನೆಗೆ ಬಂದಿನಿ. ನಾವ್ ನಾವು ಹೆಣ್ಮಕ್ಳಷ್ಟೇ ಇದ್ದೀವಿ, ಗಂಡ್ ಮಕ್ಳು ಇದ್ದಾಗ ಬಾ ಅಂತ ಕೇಳಿದ್ರು. ನೀವ್ ಹೆಣ್ಮಕ್ಳ, ನೀವ್ ಗಂಡ್ ಮಕ್ಳಕ್ಕಿನ್ನ ಬಲ ಇದ್ದೀರಿ, ನಿಮ್ ನೀವ್ ಎಷ್ಟ್ ಹಾರಾಡ್ತೀರಿ, ನಿಮ್ ಕಲ್ ತಗೊಂಡ್ ತಲಿ ಹೊಡಿತೀನಿ ಅಂತೆಲ್ಲ ಗ್ಲಾಸ್ಗೆಲ್ಲ ಕಲ್ ಒಗದು. ನಮ್ ನಮ್ ದೊಡ್ಡಮ್ಮ ಇದ್ದಕ್ ಪಾಪ ಬಿಡ್ರಿ, ಅವ್ರ ಹೆಣ್ಮಕ್ಳ ಅವ್ರ್ಗ್ ಯಾಕ್ ಹಂಗ್ ಮಾಡ್ತೀರ ಅಂದ್ರೆ ನಿಮ್ ತಲಿ ಹೊಡಿತೀನಿ, ನಿಮ್ನೆಲ್ಲ ಒಬ್ಬೊಬ್ಬರನ್ನ ಬಂದ್ ಕಡದಾಕಿ ಮನಿ ಕಡೆ ಹೋಗ್ತೀನಿ, ನಿಮ್ಮನ್ನ ನೋಡ್ಕೋತೀನಿ ಅಂತೆಲ್ಲ ಥ್ರೆಟ್ಸ್ ಕೊಟ್ಟು ಹೋದ್ರು ನಮ್ಗೆ.
ಘೋಷಣೆ ಮೊಳಗಲಿದೆ. ಸ್ಮಾರ್ಟ್ ಬಜಾರ್ ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೆ. ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.